ಕಳೆದ ಹದಿನೈದು ವರ್ಷಗಳಿಂದ ನಾನು ಈ ಒಂದು ಅಭಿಯಾನ ಅಂತ ಕರೀಬೋದು, ಪದ್ಧತಿಗಳು ಇಡೀ ಪ್ರಪಂಚದಲ್ಲಿ ನಮ್ಮ ದೇಶದ ಒಂದು ಚರಿತ್ರೆ ಮತ್ತು ಸಂಪತ್ತು ಚಿಕ್ಕವನಿದ್ದಾಗ ಹದಿನಾಲ್ಕು ಹದಿನೈದು ವರ್ಷ ಇದ್ದಾಗ ಗೊತ್ತಾಗಿದ್ದು. ಅಂದರೆ ಇನ್ನೂ ಮುಂಚೆ ಗೊತ್ತಾಗಬೇಕಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ. ಮೊನ್ನೆ ನನ್ನ ಹತ್ರ ಅಮೆರಿಕಾಯಿಂದ ಆರು ವರ್ಷ ಹುಡುಗ ಕರ್ಕೊಂಬಂದಿದ್ದಾರೆ, ರಜಕ್ಕಂತ ಬಂದಿದ್ದಾರೆ ಇಲ್ಲಿ ಅವರ ಅಜ್ಜ ಅಜ್ಜಿ ಅನ್ನ ನೋಡೋದಕ್ಕೆ ಅಂತ. ಅವನಿಗೆ ಪ್ರತಿ ದಿವಸ ಒಂದು ಸ್ಟೆರಾಯ್ಡ್ ಆಯಿಂಟ್ಮೆಂಟ್ ಹಚ್ತಾ ಇದ್ದಾರೆ ಇಡೀ ಮೈ. ಯಾಕಪ್ಪ ಅಂದರೆ ಮೈಯೆಲ್ಲ ಗಂಧೆ ಬರುತ್ತೆ. ಎಷ್ಟು ವರ್ಷದಿಂದ? ನಾಲ್ಕು ವರ್ಷದಿಂದ ಬರ್ತಾ ಇದೆ. ಅವ್ನಿಗೆ ಎರಡು ವರ್ಷ ವಯಸ್ಸಿದ್ದಾಗ್ಲಿಂದಾನು ಬರ್ತಾ ಇದೆ. ಚೆನ್ನಾಗಿದ್ದಾನೆ ಹುಡುಗ, ಸಣ್ಣಗೆ ಇದ್ದಾನೆ, ಆದರೆ ಇಲ್ಲಿ ಮಾತ್ರ ಇಷ್ಟು ದಪ್ಪ ಇದೆ ಈ ಜಾಗ. ಆರು ವರ್ಷ ಮಗು ಅಷ್ಟೇ. ಯಾಕಮ್ಮ ಅಷ್ಟು ದಪ್ಪ ಇದೆ ಅಂದರೆ, ಇಲ್ಲ ಡೈಪರ್ ಹಾಕಿದ್ದೀವಿ. ಸೊ ಈ ಥರ ಬರ್ತಕ್ಕಂಥ ಒಂದು ಆಲ್ಮೋಸ್ಟ್ ಹಂಡ್ರೆಡ್ಸ್ ಆಫ್ ಕೇಸಸ್ ನಾನು ಸೂಕ್ಷ್ಮವಾಗಿ ಗಮನಿಸಿದ್ದಾಗ ಗೊತ್ತಿದ್ದಾಗಿದ್ದೇನೆಂದರೆ, ಇವರಿಗೆಲ್ಲರಿಗೂ ಹುಟ್ಟಿದಾಗಲಿಂದ ಡೈಪರ್ಗಳು ಹಾಕೋಕ್ಕೆ ಶುರು, ಪ್ಲಾಸ್ಟಿಕ್ ಡೈಪರ್ಗಳು. ನೋಡ್ರಿ, ಆರು ವರ್ಷ ಆ ಮಗುಗೆ ಪ್ರತಿ ದಿವಸ ಬೆಳಗ್ಗೆ ಎದ್ದರೆ ಡೈಪರ್ ಹಚ್ಚ, ನೀವು ಎರಡು ದಿವಸ ಹಾಕ್ಕೊಂಡು ಮಲ್ಕೊಳ್ರಿ, ಗೊತ್ತಾಗತ್ತೆ. ಡಾಕ್ಟ್ರ್ ಹತ್ರ ಹೋದರೆ ಇದು ಅಮೆರಿಕಾ ಡಾಕ್ಟರ್ ಬರೆದಿದ್ದಾರೆ, ಅದು ಏನೇನು ಇಷ್ಟಿಷ್ಟು ಉದ್ದ ಹೆಸರುಗಳು ಬರೆದಿದ್ದಾರೆ, ಡೆನೋಸಿಸ್ಸು, ಸ್ಟೆನೋಸಿಸ್ಸು, ಸ್ಕಿನ್ನದ್ದು ಅದು ಇದು ಏನೇನೋ ಹೆಸರುಗಳು ಬರೆದು ಎಂಟು ಟ್ಯಾಬ್ಲೆಟ್ಟು, ಒಂದು ಎರಡು ಆಯಿಂಟ್ಮೆಂಟ್ಸ್, ಬೆಳಗ್ಗೆ ಒಂದು ಆಯಿಂಟ್ಮೆಂಟು, ಸಾಯಂಕಾಲ ಒಂದು ಆಯಿಂಟ್ಮೆಂಟು, ಈ ಥರ ಅವನಿಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಊಟ ಮಾಡಬೇಕಾ ಇಲ್ವಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅವರಮ್ಮ ತಿನ್ಸಿದ್ರೆ ತಿಂತಾನೆ, ಇಲ್ಲ ಅಂದರೆ ಇಲ್ಲ. ಅವನಿಗೆ ಹಶುವಿಲ್ಲ, ನೀರು ಕುಡಿಬೇಕು ಅಂತ ಅನ್ಸೋದಿಲ್ಲ. ಅಂದರೆ ಅವನಿಗೆ ವ್ಯವಸ್ಥೆ ಎಷ್ಟು ಹದ ತಪ್ಪಿದೆ ಅಂದರೆ, ಕೆರೆತ ಬಂದರೆ ಕೆರ್ಕೋಬೇಕು ಅಂತಾನೂ ಇಲ್ಲ, ಹಿಂಗೆ ನೋಡ್ತಾ ಇರ್ತಾನೆ ಗಂದೆ ಬಂದರೆ. And they are all okay with it. So ಬಂದ ತಕ್ಷಣ ನಾನು ಹೇಳಿದೆ, ನೋಡಮ್ಮ ಇಲ್ಲಿ ಡೈಪರ್ ಹಾಕ್ತಾ ಇದ್ದೀರಾ, ಮೈಸೂರಿಗೆ ಬಂದಿದ್ದೀರಾ, ನಮ್ಮ ಮೈಸೂರಲ್ಲಿ ಏನು ತೊಂದರೆ ಇಲ್ಲ, ಬಿಟ್ಬಿಡಿ ಅಂತ ಹೇಳಿ ಕೊರಳೆ ಅಕ್ಕಿ ಅಂತ ಒಂದು ಧಾನ್ಯ ಇದೆ, ಅದನ್ನು ಗಂಜಿ ಮಾಡಿ ಕುಡಿಸ್ರಿ ಅಂತ.
ಆರು ವಾರ ಆದಮೇಲೆ ಮಗುಗೂ ನಾನು ಹೇಳಿದ್ದು ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿದೆ. ಅದು ಎಷ್ಟು ಪ್ಲಾಸ್ಟಿಕ್ ಡೈಪರು ಈಗ ನಮ್ಮ ಬೆಂಗಳೂರಲ್ಲಿ ಓಡಾಡ್ತಾ ಇದೆ ಅಂದರೆ, you go to any dustbin, half of it is this plastic diapers. ಇಷ್ಟು ಸರಳವಾದ ವಿಷಯ. ಅವನು ಅವನಿಗೆ ಸ್ಟೆರಾಯ್ಡ್ ಆಯಿಂಟ್ಮೆಂಟ್ ಹಚ್ತಾ ಇದ್ದಾರೆ ಹಚ್ತಾ ಇದ್ದಾರೆ. ಆರು ವಾರದಲ್ಲಿ, ಆರು ವರ್ಷದಲ್ಲಿ ಕೂಡ್ಕೊಂಡಿರೋ ರೋಗ ಎಲ್ಲ ಆ ಪ್ಲಾಸ್ಟಿಕ್ ಕಣಗಳು ಒಳಗಡೆ ಹೋಗಿ ಹೋಗಿ ಜನಕ್ಕೆ ತಿಳುವಳಿಕೆ ಆಗ್ತಾ ಇಲ್ಲ. ಸ್ಕಿನ್ನು ಪ್ರಾಬ್ಲಮ್ ಅಂತ ಅವನು ಸ್ಟೆರಾಯ್ಡ್ ಆಯಿಂಟ್ಮೆಂಟ್ ಹಚ್ತಾ ಇದ್ದಾನೆ ಆ ಮಗುಗೆ. ಅವನ ಮಗುಗೆ ಆಗಬಾರದ್ದೆಲ್ಲ ಆಗ್ತಾ ಇದೆ. We do not allow the nature to take us into. ನಮ್ಮನ್ನು ನಾವು ಪ್ರಕೃತಿಗೆ ಅರ್ಪಣೆ ಮಾಡಿಕೊಳ್ಳೋದಕ್ಕೆ ಬಿಡ್ತಾ ಇಲ್ಲ. Let just nature engulf us, things will be okay. ಇನ್ನೊಂದು, ಆಸ್ಟ್ರೇಲಿಯಾದಿಂದ ಇಪ್ಪತ್ತೆಂಟು ವರ್ಷ, is expert, laptop, tablet, mobile, ಇದು ಅದು, ಒಂದು ಕ್ಷಣ ಬಿಡದೆ ಇಪ್ಪತ್ನಾಲ್ಕು ಗಂಟೆ. He's some M D of some big company. ಇಂಡಿಯಾಯಿಂದ ಹೋಗಿದ್ದಾನೆ. ನಿದ್ದೆ ಬರೋದಿಲ್ಲ, ಎಲ್ಲ ಟ್ಯಾಬ್ಲೆಟ್ಸು ತಗೊಳ್ತಾ ಇದ್ದಾರೆ, ಆಲ್ ಸ್ಲೀಪಿಂಗ್ ಪಿಲ್ಸ್, ಎರಡು ಮೂರು ನಾಲ್ಕು, ನಿದ್ದೆ ಬರ್ತಾ ಇಲ್ಲ, ನರಗಳ ಒತ್ತಡ ಆಗಿದೆ, ಕೈ ನಡಗೋಕೆ ಶುರು ಆಯಿತು, ಹಿಂಗೆ ಹಿಂಗೆ ಹಂಗೆ. ಏನೂ ತೊಂದರೆ ಇಲ್ಲ ಅವನಿಗೆ ಆ್ಯಕ್ಚುಲಿ, is tensed up, ನರಗಳು ನಡುಗ್ತಾ ಇದೆ ಅಂತ ಆಸ್ಟ್ರೇಲಿಯಾದಲ್ಲಿ ಆಗದು ಅಂತ ನ್ಯೂಜಿಲ್ಯಾಂಡ್ಗೆ ಹೋಗಿದ್ದಾರೆ ಇನ್ನೊಂದು ಡಾಕ್ಟರ್ ಹತ್ರ. ಅವನು ಹಿಂಗು ಹಂಗು ನೋಡಿ, ಇದು ನೋಡಿ, ಎಮ್ ಆರ್ ಐ ಮಾಡಿ, ಇದು ಮಾಡಿ, ಓ ಇಲ್ಲಿದೆ ಅಲ್ಲಿದೆ ಇಲ್ಲಿದೆ ಇಲ್ಲಿದೆ, ಇವನಿಗೆ parkinsons ಬಂದಿದೆ ಅಂತ ಹೇಳಿ ಅವನು ಅದು ಹೇಳಿದ ಮೇಲೆ ಮರೆಯೋಕೆ ಶುರು ಮಾಡಿದ್ದಾನೆ. ಅಷ್ಟು ತನಕ ಆರಾಮಾಗೇ ಇದ್ದ ಅವನು. So the problem was very simple, that reflected ಲೈಟನ್ನು ನೋಡೋದಕ್ಕೆ ನಮಗೆ ದೇವರು ಕಣ್ಣನ್ನು ರೆಡಿ ಮಾಡಿದ್ದಾರೆ. Our eyes are not designed to see direct light. I can see that wall as much as possible, as much time as I want to, when the sunlight is reflected. But I cannot see the sun directly for more than two minutes. I can see the moon. ಅಂದರೆ ಬೆಳಕಿನಲ್ಲಿ ನಾವು ರಿಫ್ಲೆಕ್ಟೆಡ್ ಲೈಟನ್ನು ನೋಡಬೇಕೇ ಹೊರತು, ಬಟ್ ಏನಾಗಿದೆ ಕಳೆದ ಇಪ್ಪತ್ತು ವರ್ಷದಿಂದ ಈ ಸಾಫ್ಟ್ವೇರ್ ಇಲ್ಲಿ ಹಾರ್ಡ್ವೇರ್ ಇಲ್ಲ ಅಂತ ಗೊತ್ತಾಗ್ತಾ ಇಲ್ಲ ಅವರು. ನೋಡಿದ್ದೇ ನೋಡಿದ್ದು, ಮೊಬೈಲ್ ನೋಡಿದ್ದು, ಲ್ಯಾಪ್ಟಾಪ್ ನೋಡಿದ್ದು, ಟ್ಯಾಬ್ಲೆಟ್ ನೋಡಿದ್ದು, ಕಂಪ್ಯೂಟರ್ ನೋಡಿದ್ದು, ಈ ಮಿಷಿನು ಆ machine machine. So you are looking at direct light for longer and longer periods. The nerves are getting disturbed. In fact, many people who work on this so-called direct light watching, not necessary they, their eyes are disturbed. Eyes ಎಲ್ಲ ಚೆನ್ನಾಗೇ ಇರುತ್ತೆ, ಬೇರೆ ನರಗಳಲ್ಲಿ ನೋವಾಗುತ್ತೆ. ಅದು ಸಿಯಾಟಿಕಾ ಇರ್ಬೋದು, ತಲೆನೋವು ಆಗಿರ್ಬೋದು, their digestion may be impaired. Throw away all your instruments. ಅದು ಮೊಬೈಲ್ ಆಗಿರಲಿ, ನಿಮ್ಮ ರೂಮಲ್ಲೇ ಇರಬಾರ್ದವು. Just throw away and try to sleep. ಆ ಯಪ್ಪ ಬಂದಿದ್ದ ಇಪ್ಪತ್ತೆಂಟು ವರ್ಷ ನಿದ್ದೆ ಬಂದಿಲ್ಲ, ಇದು ಅದು ರೆಸ್ಟ್ಲೆಸ್ನೆಸ್ಸು, ನರಗಳು, ಪಾರ್ಕಿನ್ಸ್, ಹೆಸರುಗಳೆಲ್ಲ ಇಟ್ಬಿಟ್ಟಿದ್ದಾರೆ. That fellow is twenty eight years old, completely just zapped up. ಆರೇ ದಿವಸ ಸರ್ ನಾನು ಇಲ್ಲಿರೋದು, ಏನಾದರೂ ಮಾಡೋಕ್ಕೆ ಸಾಧ್ಯನಾ ನಿಮಗೆ ಅಂತ. ನೋಡಪ್ಪ, ಆರು ವಾರ ಸಮಯ ಕೊಡು ನನಗೆ, ನಿಮಗೆ ಇಪ್ಪತ್ತೆಂಟು ವರ್ಷ ಆಗಿದೆ, ತೊಂದರೆ ಪಡ್ತಾ ಇದೆಯಾ, ಈಗಾಗಲೇ ಆರು ವರ್ಷ ಆಗಿದೆ ಈ ಗೊಂದಲಗಳೆಲ್ಲ ಶುರು ಮಾಡಿ. ಸಿಕ್ಸ್ ವೀಕ್ಸ್, ಆರು ದಿವಸ ಈ ರೀತಿ ನಿದ್ದೆ ಮಾಡೋಕ್ಕೆ ಶುರು ಮಾಡಿದೆ. ನಡಗೋದು ನಿಂತೋಯ್ತು, ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಆಗಿದೆ. ಅಷ್ಟರ ಒಳಗಡೆ ಸಾಮೆ ಅಕ್ಕಿ ಊಟ ಮಾಡಪ್ಪ ಅಂತ ಹೇಳಿದ್ದೆ, ನವಣೆ ಅಕ್ಕಿ ಊಟ ಮಾಡಪ್ಪ ಅಂತ ಹೇಳಿದ್ದೆ. ಅಂದರೆ ಆ ಡಿಸ್ಟೆಬಿಲೈಸ್ ಆಗಿರೋ ನರಗಳನ್ನು ನವಣೆ ಸಾಮೆ ಸ್ಟೆಬಿಲೈಸ್ ಮಾಡೋಕ್ಕೆ ಶುರುವಾಯಿತು. ಆ್ಯಂಡ್ ನಿಜವಾದ ಸ್ಟೆಬಿಲೈಸೇಷನ್ ಆಗಿದ್ದು ಕತ್ತಲಿಂದ ಆ ಕಣ್ಣಿಗೆ ನಿಜವಾದ ರೆಸ್ಟ್ ಸಿಗೋಕ್ಕೆ ಶುರುವಾಯಿತು. In fact, if you want to sleep well, any one, that doesn't matter. In fact, ನಮ್ಮ ಹಿಂದೆ ಮಕ್ಕಳು ಹುಟ್ಟಿದಾಗ ಬಾಲಿಂತರನ್ನು ಕತ್ತಲ ಕೋಣೆಯಲ್ಲಿಟ್ಟವರು ಒಂದು six weeks to six months ತನಕನೂ ಕೆಲವರು. ಯಾಕಂದರೆ ಆ ಮಗು ಕಣ್ಣು ಇನ್ನೂ ರೆಡಿ ಆಗ್ತಾ ಇಲ್ಲ, direct light ಬೀಳಬಾರದು. In fact, many of the kids now are wearing sun sun glasses, glasses. ಆರು ವರ್ಷಕ್ಕೆ ಕಣ್ಣು ದೃಷ್ಟಿ ತಪ್ಪಾಗ್ತಾ ಇರೋದು ನಮ್ಮ ಮಗು ಹುಟ್ಟಿದಾಗಲೇ ಕ್ಯಾಮ್ರಾಗಳನ್ನು ತಂದು ವಿಡಿಯೋಗಳನ್ನು ಮಾಡಿ ಅವನ ಕಣ್ಣು ಮೇಲೆ ಅದು ಎಷ್ಟು ಫ್ಲ್ಯಾಶ್ ಲೈಟ್, direct light ಮಾಡ್ತಾ ಇದ್ವಿ ಮಕ್ಕಳ ಕಣ್ಣುಗಳಿಗೆ ಅಂದರೆ, that itself is a good reason for them to get their eyesight disturbed.
ಆಡಂಬರ ಹೆಚ್ಚಾಗಿದೆ. ಮಗು ಹುಟ್ಟಿದಾನೆ, ಅವ್ನು ನೋಡ್ಕೊಳ್ಳೋಣ ಅಂತ ಇಲ್ಲ, ತೋರಿಸೋದು ಇಂಪಾರ್ಟೆಂಟ್. ದೊಡ್ಡವನಾದ್ಮೇಲೆ ತೋರಿಸ್ಕೋಬೋದಲ್ವಾ? See, these are small subtle things. ನಮಗೆ ಹೇ ಇವೆಲ್ಲ ಏನ್ರಿ ಮೌಢ್ಯತೆಗಳಿವೆಲ್ಲ, ಫೋಟೋ ತೆಗೆದ್ರೆ ಏನಾಗತ್ತೆ ಮಗುಗೆ? This is the ವೈಜ್ಞಾನಿಕತೆ. ನಮ್ಮ ಪೂರ್ವಜರು ಇವೆಲ್ಲ ಕೂಗೊಂಡು ಡಾಕ್ಟರ್ ಖಾದರ್ ಎಕ್ಸ್ಪ್ಲೈನ್ ಮಾಡ್ದಂಗೆ ಮಾಡಿಲ್ಲ. ಮೊನ್ನೆ ಇಗ್ಗುತುಪ್ಪ ಅಂತ ಒಂದು ಊರಿದೆ ಮಡಿಕೇರಿಯಲ್ಲಿ ಒಳಗಡೆ. ಇನ್ಫ್ಯಾಕ್ಟ್ ಅಲ್ಲಿ ಈ ಕೊಡಗವರು ಅವ್ರದ್ದು ಮನೆ ದೇವರು. ಎಲ್ಲಾದರೂ ಇರಲಿ ಕೊಡಗು ಅವರು ಮೊದಲನೇ ಮಗು ಹುಟ್ಟಿದ್ರೆ ಬಿಡು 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 ಅಂತ ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಆ ದೇವಸ್ಥಾನಕ್ಕೆ ಹೋಗಿ, ಆ ದೇವಸ್ಥಾನಕ್ಕೆ ನಾನು ಹೋಗಿದ್ದೆ ಒಂದು ಐದಾರು ವರ್ಷ ಹಿಂದೆ. ಅಲ್ಲಿ ಕಲಶ, ಆ ಹೋಗೋ ದಾರಿಯಲ್ಲಿ ಕಂಬ, ಎಲ್ಲ ಕಡೆನೂ ತಾಮ್ರದ ಒಂದು ಫಲಕ ಉದ್ದಕ್ಕೂ ಹಚ್ಚಿಸ್ಬಿಟ್ಟಿದ್ದಾರೆ, ಆ ಮೆಟ್ಲತ್ರನೂ ಎಲ್ಲ ಕಡೆ. ಸೊ ಆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಒಂದು ಮಂಡಳಿ ಅಧಿಕಾರಿ ಇದೆ, ಅವ್ರನ್ನ ಹೋಗಿ ಭೇಟಿ ಮಾಡಿ, ಯಾಕೆ ಸರ್ ಇದೆಲ್ಲ ತಾಮ್ರದ ಫಲಕದ್ದು ಹಾಕಿದ್ದೀರಾ ಅಂತ ಕೇಳಿದ್ರೆ, ಓ ಮುನ್ ಹಿಂದಿನಿಂದ ಹಾಕ್ಕೊಂಡು ಬರ್ತಾ ಇದ್ವಿ, ಯಾಕೆ ಹಾಕ್ತಾ ಇದ್ವಿ ಅಂತ ಗೊತ್ತಿಲ್ಲ. The only metal on this planet earth which can kill viruses. Viruses ಅನ್ನೋ ಪದ ಗೊತ್ತಿರಲಿಲ್ಲ ನಮ್ಮ ಪೂರ್ವಜರಿಗೆ. ಎಲ್ಲೆಲ್ಲಿ ಜನ ಕೂಡ್ತಾ ಇದ್ರೋ ಈ ದೇವಸ್ಥಾನಗಳಲ್ಲಿ, ಜಾತ್ರೆಗಳಲ್ಲಿ, ಅಲ್ಲಿ ಎಲ್ಲನೂ ನಮ್ಮ ಹಿಂದೆ ಈ ತಾಮ್ರದ ಫಲಕಗಳನ್ನು ಅಥವಾ ದೊಡ್ಡ ದೊಡ್ಡ ಜಾಗಗಳಲ್ಲೆಲ್ಲ ತಾಮ್ರದ ಫಲಕಗಳನ್ನು ಅಮರಿಸೋರು. ಇನ್ಫ್ಯಾಕ್ಟ್ ಕೆಲವು ತುಂಬ ದುಡ್ಡಿರೋ ರಾಜೇಂದ್ರರು ಅವರ ನಡ್ಕೊಂಡು ದಾರಿಯಲ್ಲಿ ಚಿನ್ನ ಹಾಕ್ಕೊಳ್ಳೋ ಕಡೆ ತಾಮ್ರದವನ್ನು ಹಾಕ್ಕೊಳ್ಳೋ. ಈ ತಾಮ್ರದಲ್ಲಿ ಅದ್ಭುತವಾದ ಗುಣ ಏನಿದೆ ಅಂದರೆ, ಈ ಋಣಾತ್ಮಕ ಕಣಗಳು ಆ ಉಪರಿತಲದ ಮೇಲೆ ಅದಷ್ಟಕ್ಕದೇ ಸರಾಗವಾಗಿ ಓಡಾಡ್ತಾ ಇರ್ತವೆ. ಸೊ ಈ ತಾಮ್ರದ ಫಲಕದ ಮೇಲೆ ಡಿ ಆರ್ಬಿಟಲ್ ಫ್ರೀ ಎಲೆಕ್ಟ್ರಾನ್ಸ್ ಅಂತ ಏನು ಹೇಳ್ತೀವಿ ಕೆಮಿಸ್ಟ್ರಿ ಗೊತ್ತಿರೋರಿಗೆ, ಅವು ಓಡಾಡ್ತಾ ಇರೋದ್ರಿಂದ ಈ ವೈರಾಣುಗಳ ತ್ವಚವನ್ನು within fifteen seconds to three ಮಿನಿಟ್ಸಲ್ಲಿ ಒಡೆದು ಬಿಡ್ತವೆ. ಅದು ಬ್ಯಾಕ್ಟೀರಿಯಾ ಇರ್ಬೋದು, ವೈರಾಣು ಇರ್ಬೋದು. ಸೊ ತ್ವಚವನ್ನು ಪ್ರತಿ ನಿಮಿಷ ಪ್ರತಿ ಸೆಕೆಂಡು ಒಡೆದು ಒಡೆದು ಒಡ್ತಾ ಇರೋದ್ರಿಂದ ಯಾವ ವೈರಾಣು ಅದರಲ್ಲಿ ನಿಲ್ಲಿಸೋಕ್ಕಾಗೋದಿಲ್ಲ. ಅದೇ ಒಂದು ಕಾರಣಕ್ಕೆ ನಮ್ಮ ಸಾಧು ಸಂತರು ತಾಮ್ರದ ಕಮಂಡಲಗಳನ್ನು ಇಟ್ಟುಕೊಂಡು ಯಾವ ಊರಿಗೆ ಹೋದರೂ ನೀರನ್ನು ಅದರಲ್ಲಿ ಹಾಕ್ಕೊಂಡು ಕುಡಿಯೋರು. ಈಗ ನಾವೆಲ್ಲ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಸೆಲಿನಿಯಂ, ಜಿಂಕ್, ಕಾಪರು ಈ ರೀತಿ ಸೂಕ್ಷ್ಮ ಪೋಷಕಾಂಶಗಳು ನಿಮ್ಮ ಮೈಗೆ ಹೀರ್ಕೊಳ್ಳೋಕ್ಕಾಗದೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಒಳಗಡೆ ನನಗೆ ಕೂದಲು ಉದುರಿದೆ ಡಾಕ್ಟ್ರೇ ಅಂತ ಬರೋರು ನನಗೆ ವಾರಕ್ಕೆ ಇಪ್ಪತ್ತು ಜನ young people, both girls and boys. ಓ, ಕೂದಲು ಉದುರ್ತಾ ಇದೆ, ನಿಮ್ಗೆ ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು. ಈ ಡಾಕ್ಟ್ರುಗಳು ಅದೊಂದು ಟೆಸ್ಟ್ ಮಾಡೋದು, ಟಿ ಎಸ್ ಎಚ್ ಆರು ಏಳು ಇದ್ರೂ ಟಿ ಎಸ್ ಎಚ್ ನಾಲ್ಕು ಮೇಲೆ ಇದ್ದರೆ ನಿಮಗೆ ಥೈರಾಯ್ಡ್ ಪ್ರಾಬ್ಲಮ್, ಅದಕ್ಕೆ ಕೂದಲು ಉದುರ್ತಾ ಇದೆ ಅಂತ ಟ್ಯಾಬ್ಲೆಟ್. ಎಷ್ಟು ದಿವಸ ಡಾಕ್ಟ್ರೇ? ಲೈಫ್ ಲಾಂಗ್ ತಗೋ. ಅದು ತಗೊಂಡು ಕ್ಯಾನ್ಸರ್ ಬರುತ್ತೆ ಆಮೇಲೆ ಅಂದರೆ ಅದ್ರ ಬಟ್ಟೆ ಆಮೇಲೆ ನೋಡೋಣ. In fact it is so per permanent. America, Europe ದೇಶಗಳಲ್ಲಿ ಮಕ್ಕಳು ಹುಟ್ಟುವಾಗ ಕೂದಲೇ ಇರೋದೇ ಇಲ್ಲ ಅವ್ರಿಗೆ. Almost they are bald. ಹುಟ್ಟಿದಾಗಲೇ ಬಾಲ್ಡಾಗಿ ಹುಟ್ಟುತ್ತಾ ಇದ್ದಾರೆ. ಕರ್ಮ ಏನಂದರೆ ಬೆಂಗಳೂರಲ್ಲಿ ಆ ರೀತಿ ಮಕ್ಕಳು ಹುಟ್ಟೋಕ್ಕೆ ಶುರು ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಆರು ವರ್ಷ ಹಿಂದೆಯಿಂದ ಈ ವಿಷಯಗಳನ್ನು ನಾನು ಮಾತಾಡ್ತಾ ಇದ್ದೆ. ಮೊನ್ನೆ ಲಾಸ್ಟ್ ರಾಜರಾಜೇಶ್ವರಿ ಲೆಕ್ಚರ್ ಕೊಟ್ಟಾಗ ಇದು ಕೇಸು, ಇಬ್ಬರು ಮಕ್ಕಳಿಗೆ ಕೂದಲೇ ಇಲ್ಲ, ಎಂಟು ವರ್ಷ ಆಗಿದೆ. ನನ್ನ ಭಾಷಣ ಕೇಳಿದ ಮೇಲೆ ಈ ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ ನೀರು ಕುಡಿಸೋದನ್ನು ನಿಲ್ಲಿಸಿ. ಎಷ್ಟು ಮೋಸ ಆಗಿದೆ ಅಂದರೆ, ಈಗ ಮದುವೆ ಸಮಾರಂಭಗಳಿಗೆ ಹೋದರೆ in the name of hygiene ಎಲ್ಲರಿಗೂ ಒಂದೊಂದು ಪ್ಲಾಸ್ಟಿಕ್ ಬಾಟಲ್ ತಂದು ಕೂರಿಸ್ಬಿಡ್ತಾ ಇದ್ದಾರೆ. ನಾವು ಮಾಡಬೇಕಾಗಿದ್ದೇನು? ದೊಡ್ಡ ದೊಡ್ಡ ಸಮಾರಂಭಗಳು, ಮದುವೆಗಳು, ಅದ್ರ ನಿಜವಾದ ಹೈಜೀನ್ ಎಲ್ಲಿಂದ ಬರೋದು? ದೊಡ್ಡದ ತಾಮ್ರದ ಕೊಳದಪ್ಪಳೆ ತಂದು ನೀರು ಹಾಕಿಟ್ಬಿಟ್ರೆ ರಾತ್ರಿ ಅದನ್ನು ತಾಮ್ರದ ಪಾತ್ರೆ ಚಂಬುಯಿಂದ ತಗೊಂಡು ಬಂದು ಕೈಗೆ ನೀರು ಹಾಕ್ಕೊಂಡು ಕುಡಿದ್ರೂ ತೊಂದರೆ ಇಲ್ಲ. ಇದು ಹೈಜೀನ್ ಅಲ್ಲ. ಪ್ಲಾಸ್ಟಿಕ್ ಬಾಟಲ್ ಸಪ್ರೇಟ್ ಇಂಡಿವಿಜುವಲ್ ಆಗಿ ನಿಮಗೆ ಕೊಡ್ತೀವಿ, ನಿಮ್ಮದು ನೀವು ಕುಡಿದುಬಿಟ್ಟು ಬಿಸಾಕ್ರಿ, ಭೂಮಿ ಎಲ್ಲಾದರೂ ಹಾಳಾಗೋಗ್ಲಿ. ಟನ್ಗಟ್ಲೆ ಟನ್ಗಟ್ಲೆ ಎಷ್ಟು ಮಟ್ಟಿಗೆ ಅಂದರೆ ನಮ್ಮ ಅದೃಷ್ಟ ಈ ಸತಿ ಮಳೆ ಬಂದಿಲ್ಲ, ಇಲ್ಲ ಅಂದರೆ ಬೆಂಗಳೂರು ಮುಳುಗೋಗೋದು. ಡ್ರೈನೇಜ್ಗಳಲ್ಲಿ ಸೇರಿಕೊಂಡಿದೆ ಟನ್ಗಟ್ಲೆ ಟನ್ಗಟ್ಲೆ ಪ್ಲಾಸ್ಟಿಕ್ಕು. ಇನ್ನೂ ಮೋಸ ಪ್ಲಾಸ್ಟಿಕ್ ಅಂದರೆ ಈ ಬ್ರಷ್ಗಳು, ಅಲ್ಲಿ ಒಳಗಡೆ ಇರೋದು ಸೂಕ್ಷ್ಮಜೀವಿಗಳು. ಹಿಂಗೆ ಹಿಂಗೆ ಉಜ್ಜಿದ್ರು ಹಂಗಂಗೆ ಉಜ್ಜಿದ್ರು ಡೆಂಟಾಲು ಡೆಂಟಾಲು ಎಲ್ಲ ಡೆಟರ್ಜೆಂಟ್ ಹಾಕಿ ಒಳೆದ್ರೆ ತೊಳೆದ್ರೆ ಬರೋದಿಲ್ಲ ಅದು ಹೊರಗಡೆ.
ಅದ್ರ ಹೊರಗಡೆ ಬರಬೇಕಂತದನ್ನು ಹೀರ್ಕೋಬೇಕು. ಆ ಹೀರ್ಕೊಳ್ಳುವ ಗುಣ ಇರೋದು ಬರೀ ಇಜ್ಜಲು ಪುಡಿಗೆ ಮಾತ್ರ, ಆಕ್ಟಿವೇಟೆಡ್ ಚಾರ್ಕೋಲ್. ಇದು ವೈಜ್ಞಾನಿಕತೆ. ಮರ್ದನೆ ಮಾಡಿದರೆ ನಿಮ್ಮ ದಂತಗಳು, ಹೊಸಡುಗಳು ರಕ್ತ ಪ್ರಸಾರ ಆಗತ್ತೆ. ಬೆಳಗ್ಗೆ ಎದ್ದಾಗ ಹಲ್ಲುಜ್ಜಿಕೊಪ್ಪ ಅಂತ ಹೇಳೋದು ಬ್ರಷಿಂದ ಹಿಂಗಿಂಗಲ್ಲ. The most unscientific thing you can do to yourself is ಬೆಳಗ್ಗೆ ಎದ್ದು ಇಷ್ಟು ಪೇಸ್ಟು, ಅದರಲ್ಲಿ ಏನಿದೆ? ಮೂವತ್ತು ಪರ್ಸೆಂಟ್ ಸಕ್ಕರೆ ಇದೆ. ಬೆಳಗ್ಗೆ ಎದ್ದು ಸಕ್ಕರೆ ಬಾಯಿಗೆ ಹಾಕ್ಕೊಳ್ರಿ. ಆ ಮಗು ಎರಡು ವರ್ಷ ಇರೋದು ಎರಡು ಲೀಟರ್ ರಕ್ತ, ನಾಲ್ಕು ಗ್ರಾಮ್ ಗ್ಲೂಕೋಸ್ ಬಾಯಿಗೆ ಹಾಕ್ಬಿಡ್ರಿ, ಇನ್ನು ಅವ್ನಿಗೆ ಅವ್ನು ಹಶು ಹೆಂಗಾಗತ್ತೆ? ನಮ್ಮ ಮಗು ಏನೂ ತಿನ್ನಲ್ಲ, ಬೆಳಗ್ಗೆ ಹಾಕ್ಬಿಟ್ಟಿದ್ರಲ್ಲ ಸಕ್ಕರೆ ಎರಡು ಗ್ರಾಮು, ಇನ್ನೇನು ತಿಂತಾನೆ ಅವನು? ನೋಡ್ರಿ ಎಷ್ಟು unscientific things we have filled in our life. Just ಇನ್ನೂ ಬೆಳಗ್ಗೆ ಬಿಟ್ಟು ಇನ್ನೂ ಹೋಗಿಲ್ಲ ನಾನು. ಅಂದರೆ ನಾನೇನು ಇಲ್ಲಿ ಬಂದು ನಿಮಗೆ ನಮ್ಮ ಹಳೆ ಪದ್ಧತಿಗಳು, ಹಳೆಯವರು, ಹಳೆ ವಿಚಾರಗಳು, ಆಚಾರಗಳು ಎಲ್ಲ ಒಳ್ಳೆಯದು ಅಂತ ನಾನೇನು ಹೇಳ್ತಾ ಇಲ್ಲ. There are lot of bad things, I am aware of it. But there are lots of good things which in the name of modernity, progress, development of all things, science ಅಂತ ಹೆಸರಿಟ್ಕೊಂಡಿದ್ದೀವಿ. In the name of science ಇಲ್ಲಿ ಮೋಸ ಆಗಿರೋದು. ನಾವೆಲ್ಲರೂ ಏನಾದರೂ ಮಾತಾಡ್ರಿ, ಆಲ್ಮೋಸ್ಟ್ ಎಲ್ಲ ವೈಜ್ಞಾನಿಕತೆ ಇಲ್ಲ. ಸೋಕಾಲ್ಡ್ ಸೈಂಟಿಫಿಕ್ ಬಯೋಟೆಕ್ನಾಲಜಿ ಅಂತ ಈ ಹಸುಗಳನ್ನು, ತದ್ರೂಪಿ ಹಸುಗಳನ್ನು ಕೋಟ್ಯಾಂತರ ಲೆಕ್ಕದಲ್ಲಿ ರೆಡಿ ಮಾಡಿದ್ದೀವಿ. ಅಲ್ಲೆಲ್ಲೋ ಬೇರೆ ದೇಶಗಳಿಂದ ಇಳುವರಿ ಮಾಡ್ಕೊಂಡಿದ್ದೀವಿ. ನಮ್ಮ ದೇಶದಲ್ಲಿದ್ದ ನಮ್ಮ ಗೋತಳಿಗಳನ್ನೆಲ್ಲ ಸರ್ವನಾಶ ಮಾಡಿದ್ದೀವಿ, ನಿರ್ನಾಮ ಮಾಡಿದ್ದೀವಿ. ನನ್ನ ಹತ್ರ ಬರೋ ಮಕ್ಕಳಿಗೆ ಹಾಲು ಬೇಡಮ್ಮ ಅಂದರೆ ಈ ಪ್ಲಾಸ್ಟಿಕ್ ಹಾಲು ಸರಿ ಇಲ್ಲ, ಅದಕ್ಕೆ ಸ್ಟೆರಾಯ್ಡ್ಸ್ ಚುಚ್ತಾರೆ, ಆ ಉಳಿಕೆ ಈ ಹಾಲಲ್ಲಿ ಇರುತ್ತೆ, ಅದನ್ನು ಕುಡಿಸ್ತಾ ಇರೋದ್ರಿಂದ ನಮ್ಮ ಹೆಣ್ಮಕ್ಳು ಎಂಟು ವರ್ಷಕ್ಕೆ ಆರು ವರ್ಷಕ್ಕೆ ಮುಟ್ಟಾಗ್ತಾ ಇದ್ದಾರೆ. ತುಂಬ ಜನ ಹೆಣ್ಮಕ್ಳಿಗೆ P C O D problem, ಈ ಪ್ರಾಬ್ಲಮ್ ಅಂದರೆ ಮುಟ್ಟಾದರೆ ನಿಲ್ಲೋದಿಲ್ಲ, ನಿಂತರೆ ಬರೋದಿಲ್ಲ, ಇಷ್ಟು ಗೊಂದಲ ಆಗ್ತಾ ಇದೆ. We are only counting money. ದುಡ್ಡು ಎಲ್ಲಿಗೆ ಹೋಗ್ತಾ ಇದೆ? ಡೆನ್ಮಾರ್ಕ್ಗೆ ಹೋಗ್ತಾ ಇದೆ. In the name of pasteurisation, in the name of steroids, in the name of maintaining this veterinary materials, ಒಂದು ಲೀಟರ್ ಹಾಲು ನೀವು ಮೂವತ್ತೈದು ರೂಪಾಯಿ ಕೊಡ್ತಾ ಇದ್ರೆ ಹದಿನೆಂಟು ರೂಪಾಯಿ ಬೇರೆ ದೇಶಕ್ಕೆ ಹೋಗ್ತಾ ಇದೆ. ಮಿಕ್ಕಿದ್ದ ಹನ್ನೆರಡು ರೂಪಾಯಿಯನ್ನು ಎಲ್ಲ ಕಮಿಷನ್ ಏಜೆಂಟ್ಸ್ ಥರ ನಾವು ಹಂಚ್ಕೊಳ್ತಾ ಇದ್ದೀವಿ.
ಕೊನೆಗೆ ಆಗಿದ್ದೇನು? ಒಟ್ಟಾರೆ ನಮ್ಮ ಹೆಣ್ಣುಮಕ್ಕಳು ಎಂಟು ವರ್ಷಕ್ಕೂ ಆರು ವರ್ಷಕ್ಕೂ ಮುಟ್ಟಾಗ್ತಾ ಇದ್ದಾರೆ. ದುಡ್ಡೆಲ್ಲ ಸೋರ್ತಾ ಇದೆ ಹಿಂದೆ. ಹಾಲು ಕುಡಿಬೇಡ್ರಿ ಅಂದರೆ ಮಿಲ್ಕ್ ಕಂಪ್ಲೀಟ್ ಫುಡ್, ಕ್ಯಾಲ್ಶಿಯಂ, ಎಲ್ಲರೂ ಹಾಲು ಕುಡಿತಾ ಇದ್ದಾರೆ. Everyone is drinking milk in India ನಾವು, because we are producing lot of it. ಏನು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ? ಹಾಲಾದು ಅದರಲ್ಲಿ ಸ್ಟೆರಾಯ್ಡ್ಸ್ ಇದೆ, ಕೆಮಿಕಲ್ಸ್ ಇದೆ, ಸೈಪರ್ಮಿತ್ರಿ ಏನು ಬೇಕೋ ಅದೆಲ್ಲ ತುಂಬಿದ್ದಾರೆ. ಅದು ಸಾಲದು ಅಂತ ಪ್ಲಾಸ್ಟಿಕ್ ಚೀಲಗಳಲ್ಲಿ ತುಂಬಿಕೊಂಡು ಏಳೆಂಟು ದಿವಸ ಕುಟ್ಕೊಂಡು ತಂದು ಬಾಯಿಗೆ ಹಾಕ್ಕೊಳ್ತಾ ಇದ್ದೀರಿ. ಸಾಲದು ಅಂತ ಅದನ್ನು ಹೀಟ್ ಮಾಡಿ ಸಕ್ಕರೆ ಹಾಕಿ ಪ್ಲಾಸ್ಟಿಕ್ ಬಾಟಲ್ಗೆ ಹಾಕಿ ಪ್ಲಾಸ್ಟಿಕ್ ನಿಪ್ಪಲ್ ಹಾಕಿ ಮಕ್ಕಳ ಬಾಯಿಗೆ ತುರುಕ್ತಾ ಇದ್ದಾರೆ ಎರಡು ತಿಂಗಳಿಗೆ. ಓಹೋ ಹೋ, ಎಂಥದ್ರಿ ಮಾಡ್ತಾ ಇದ್ವಿ ನಾವು? ಹಾಲು ಕೊಡಬೇಡಮ್ಮ, ನಿಮ್ಮ ಹಾಲು ನಿಮ್ಮ ಸ್ತನದಿಂದ ಬರತಕ್ಕಂಥ ಹಾಲು ನಿಮ್ಮ ಮಗುಗೆ ಕಂಪ್ಲೀಟ್ ಫುಡ್ಡು. ಆ ಹಸು ಕೊಡೋ ಹಾಲು ನಿಮ್ಮ ಮಗುಗೆ ಕಂಪ್ಲೀಟ್ ಫುಡ್ಡು ಆಗಲ್ಲ ಅಂತ ಹೇಳಿದ್ರೆ ನೀವೊಬ್ಬರೇ ಹಂಗೆ ಹೇಳ್ತಾ ಇದ್ರು. ಎಲ್ಲ ಡಾಕ್ಟ್ರುಗಳು ನೋಡ್ರಿ, ಟಿ ವಿ ನೋಡ್ರಿ, ಬೆಳಗ್ಗೆಯಿಂದ ರಾತ್ರಿ ತನಕ ಜಾಹೀರಾತುಗಳು, ಇವನು ಬರ್ತಾನೆ, ಅವನು ಬರ್ತಾನೆ, ಇವಳು ಬರ್ತಾಳೆ, ಅವಳು ಬರ್ತಾಳೆ, ಹೇಳಿದ್ದೇ ಹೇಳಿದ್ದು ಮಿಲ್ಕ್ ಕಂಪ್ಲೀಟ್ ಫುಡ್. ಅಮೆರಿಕಾದಲ್ಲೂ ನೋಡು, ಇಂಗ್ಲೆಂಡಲ್ಲೂ ನೋಡು, ಇಂಡಿಯಾದಲ್ಲೂ ನೋಡು, ನ್ಯೂಜಿಲೆಂಡಲ್ಲೂ ನೋಡು, ಎಲ್ಲಿ ನೋಡು ಮಿಲ್ಕ್ ಕಂಪ್ಲೀಟ್ ಫುಡ್. ಮಿಲ್ಕಲ್ಲಿ ಬಿಟ್ಟರೆ ಕ್ಯಾಲ್ಶಿಯಂ ಇನ್ನು ಎಲ್ಲೂ ಇಲ್ಲ. ಕ್ಯಾಲ್ಶಿಯಂ ಕ್ಯಾಲ್ಶಿಯಂ ಕ್ಯಾಲ್ಶಿಯಂ, ಅದು ಎಂಥ ಕ್ಯಾಲ್ಶಿಯಮು ನನಗಂತೂ ಅರ್ಥನೇ ಆಗ್ತಾ ಇಲ್ಲ. ಹಾಳಾಗಿದ್ದು ಒಂದು ಎಲೆ ಅಡಿಕೆ ಹಾಕಿ ಸುಣ್ಣ ಹಾಕ್ಕೊಂಡ್ಬಿಟ್ರೆ ಸು ಸಿಕ್ಬಿಡುತ್ತೆ ನಮಗೆ. ರಾಗಿ ಒಂದು ನೂರು ಗ್ರಾಮು ನೆನೆಸಿ ಸಾಯಂಕಾಲ ರುಬ್ಬಿದ್ರೆ ಒಂದು ಲೀಟರ್ ನೀರು ಹಾಕ್ರಿ, ಅದರಲ್ಲಿರೋಷ್ಟು ಕ್ಯಾಲ್ಶಿಯಮ್ಮು ಒಂದು ಲೀಟರ್ ಹಾಲಿನಲ್ಲಿ ಇಲ್ಲ. ಆಮೇಲೆ ನೀವು ಒಂದು ಲೀಟರ್ ಹಾಲು ಕುಡಿದ್ರೆ ಅದರಲ್ಲಿರೋ ಕ್ಯಾಲ್ಶಿಯಂ ನಿಮ್ಮ ಮೈಗೆ ಹೋಗಬೇಕು ಅಂದರೆ ಸಿಗೋದು ನಿಮಗೆ ಒನ್ ಬೈ ಸಿಕ್ಸ್ತ್ ಅಷ್ಟೇ. ಈ ಒಂದು ಲೀಟರು ರಾಗಿ ಹಾಲು ಕುಡೀರಿ, ಎಲ್ಲ ಕ್ಯಾಲ್ಶಿಯಂ ನಿಮಗೆ ಸಿಗುತ್ತೆ. ಅಂದರೆ ನಮ್ಮ ಹಿಂದೆ ಮಕ್ಕಳಿಗೆ ತಾಯಿ ಹಾಲು ಕಮ್ಮಿ ಆಗ್ತಾ ಇದೆ ಅಂದರೆ ಕೊಡ್ತಕ್ಕಂಥ ಇದ್ದಿದ್ದು ಸಜ್ಜೆ ಹಾಲು, ರಾಗಿ ಹಾಲು, ಹಾಲನವನೆ ಅಂತ ಇನ್ನೊಂದು ತಳಿ ಇದೆ, ಅದರ ಹಾಲನ್ನು ಕುಡಿಯೋರು. ಅದನ್ನು ಸುಧಾರಿಸ್ತೀವಿ, ಸಂಸ್ಕರಣೆ ಮಾಡ್ತೀವಿ ಅಂತ ದೊಡ್ಡ ದೊಡ್ಡ ಘಟಕಗಳನ್ನು ಹಾಕಿ ಕೋಟ್ಯಾಂತರ ರೂಪಾಯಿಗಳನ್ನು ಬೇರೆ ದೇಶಗಳಿಗೆ ರವಾನ ಮಾಡೋ ಅಗತ್ಯ ನಮಗಿಲ್ಲ. ಆ ಹಾಲು ಕುಡಿದು ನಮ್ಮ ಮಕ್ಕಳು ಎಂಟು ವರ್ಷಕ್ಕೆ ಒಂಬತ್ತು ವರ್ಷಕ್ಕೆ ಮುಟ್ಟಾಗೋ ಗತಿ ನಮಗೆ ಬೇಕಾಗಿಲ್ಲ ಅಂತ ನಾನು ಹದಿನೈದು ವರ್ಷದಿಂದ ಬಲೋ ಗೊಲೋ ಬಲೋ ಗೊಲೋ ಬಲೋ ಗೊಲೋ ಅಂತ ಹೇಳ್ಕೊಂಡು ಬರ್ತಾ ಇದ್ದೀನಿ. ನೋಡ್ರಿ, ಈ ರೋಗಗಳು ಇರಲೇಬೇಕಾಗಿರಲಿಲ್ಲ.
ಒಟ್ಟಾರೆ ಸಾರಾ ಸಗಟಾಗಿ ನಾವು ಈ ಟೆಕ್ನಾಲಜಿ ಅಂತ ಒಂದು ಹೆಸರಿನಲ್ಲಿ ಇಂಡಿವಿಜುವಲೈಸ್ಡ್ ಹೈಜೀನ್ ಅಂತ ಹೇಳಿಕೊಂಡು ಈ ಪ್ಲಾಸ್ಟಿಕ್ ಚೀಲಗಳನ್ನು ಅನುಕೂಲಕ್ಕೋಸ್ಕರ ಪ್ಲಾಸ್ಟಿಕ್ಗೆ ದುಡ್ಡು ಕಳಿಸ್ತಾ ಇದ್ದೀವಿ. The amount of plastic that we are using for this milk packets is in millions of tons in the world. ನಾವು ಹಾಲಂದರೆ ಏನು? ತಾಯಿ ಸ್ತನದಿಂದ ನೇರವಾಗಿ ಮಗು ಬಾಯಿಗೆ ಹೋಗಬೇಕಾಗಿದ್ದ ಒಂದು ಅಸ್ಥಿರ ಪದಾರ್ಥ ಅದು. It is an unstable product God creates. Science, biotechnology, to what end? ಯಾಕೆ ಈ ಪ್ರಶ್ನೆಗಳನ್ನು ನಾವು ಕೇಳಿಸ್ಕೋತಾ ಇಲ್ಲ? Why are we dumb? ಯಾಕೆ ಮಾತಾಡ್ತಾ ಇಲ್ಲ ಈ ವಿಷಯಗಳ ಬಗ್ಗೆ? ನಮ್ಮ ದೇಸಿ ತಳಿಗಳು ನಿರ್ನಾಮ ಆಗಿವೆ. ಆ ಹಾಲು ಮೊಸರಾದರೆ, ಮಜ್ಜಿಗೆ ಆದರೆ, ಬೆಣ್ಣೆ ಆದರೆ, ತುಪ್ಪ ಆದರೆ ಸ್ಥಿರತ್ವ ಬರುತ್ತೆ. ಪುರಾವೆಗಳಿವೆ ಇದಕ್ಕೆ, ಉಲ್ಲೇಖನಗಳಿವೆ. ಅಂದರೆ ನಾವು ನಮ್ಮ ಬೆಣ್ಣೆ ತುಪ್ಪಗಳನ್ನು ಬಳಸಿದ್ರೆ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಹಸುಗಳು ಓಡಾಡ್ತವೆ. ಇಲ್ಲಿ ನಾವು ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ಮೋಸ ಮಾಡ್ಕೊಂಡು ಬಂದಿದ್ದೀವಿ. In the name of science, in the name of technology, in the name of progress, in the name of development, in the name of looking towards Western countries.